ಆತ್ಮೀಯ ನನ್ನ ಎಲ್ಲ ರೈತ ಬಾಂಧವರಿಗೆ ಜಿ ಪಿ ಹರಿಕ್ರಾಂತಿಯ ಪರವಾಗಿ ಮಲ್ಲಿಕಾರ್ಜುನ ಅವರು ತಿಳಿಸ್ತಕ್ಕಂಥ ನಮಸ್ಕಾರಗಳು. ನಾವಿವತ್ತೊಂದು ಕಮಲಾಪುರ ಗ್ರಾಮದ ಗೋವಿಂದಪ್ಪ ಸರ್ ಅವರ ಹೊಲದಲ್ಲಿದ್ದೀವಿ. ಇದು ಇನ್ನೇನು ಬಾಳೆ ಇವು ಕಂಬಗಳು ತಗೊಂಬಂದು ಇಟ್ಟಿದ್ರು, ಬಟ್ ಮೊಳಕೆ ಬಂದಿರಲಿಲ್ಲ ಮೊಳಕೆ ಬಂದಿರಲಿಲ್ಲ. ಈ ಕುರಿತಾಗಿ ನಾವೇನು ಮಾಡಿದ್ವಿ, ನಮ್ಮನ್ನು ಸಂಪರ್ಕ ಮಾಡಿದ್ರು, ಹೊಲ್ದಾಗ ಬಂದು ನೋಡಿದ್ವಿ. ನೋಡಾದ್ಮೇಲೆ ನಮ್ಮ ಜಿ ಪಿ ಹರಿಕ್ರಾಂತಿ ಕಂತಿಯ ಕಂಪನಿಯ ಒಂದೇನೆಂದರೆ ನೈಟ್ರೋವನ್ನು ನಾವಿಲ್ಲಿ ಸ್ಪ್ರೇ ಕೊಟ್ವಿ. ಅದು ಬೀಜೋಪಚಾರಕ್ಕೂ ಬರ್ತಿತ್ತು, ಹಾಗಾಗಿ ಅದು ಚೆನ್ನಾಗಿ ಆಗ್ತದೆ ಅಂತಂದೇಳಿ ನಾವು ಅದನ್ನು ಸ್ಪ್ರೇ ಮಾಡಿದ್ವಿ. ಪ್ರತಿ ಬಡ್ಡೆಗಳಿಗೂ ಅವರು ಸ್ಪ್ರೇ ಮಾಡ್ತಾ ಬಂದರು. ಇವತ್ತು ಪ್ರತಿ ಬಡ್ಡೆ ಕೂಡ ಯಾವುದು ಹೋಗೋಗ್ಲಾರ್ದಂಗೆ ಮೊಳಕೆ ಬಂದೈತೆ. ಆಮೇಲೆ ಮ್ಯಾಕ್ ಬರೋಕೆ ಜೊತೆ ಆಲ್ರೆಡಿ ಎರಡು ಎಲೆ ಮೂರು ಎಲೆ ಇದ್ದವು. ಈ ಕುರಿತಾಗಿ ನಮ್ಮ ರೈತರನ್ನೇ ಮಾತಾಡ್ಸೋಣ. ಸರ್, ಈ ಕಡೆ ಬರ್ತೀರಾ? ಹಾಂ, ನಿಲ್ರಿ ಸರ್. ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ. ತಮ್ಮ ಹೆಸರು ಸರ?
ಅಂಜಿನಪ್ಪ ಅಂತೇಳಿ ಸರ್, ನಾವು ಗೋವಿಂದಪ್ಪರ ಮಗ ನಾವು.
ಅಂಜನಪ್ಪ. ಓಕೆ. ಏನಂದರೆ ನೀವು ಈ ಮೊದಲೇನು ಬಾಳೆ ಮಾಡ್ತಾ ಬಂದಿರಿ, ಆಮೇಲೆ ಬಾಳೆ ಗಡ್ಡೆಗಳು ಏನು ಇಟ್ಕೊಂಡು ಬಂದಿರಲ್ಲ ಸರ್,
ಹಾಂ ಹಾಂ.
ಈ ಗಡ್ಡೆ ಇಟ್ಟಾಗ ಏನಾಯಿತು ಸಮಸ್ಯೆ?
ಇದು ಗಡ್ಡೆ ಇಟ್ಟಾಗ ಫಂಗಸ್ ಆಗ್ಬಿಟ್ಟಿತ್ತು ಸರ್.
ಹಾಂ
ಈ ಚಳಿಗೆ ಗಡ್ಡೆ ಚಿಗಿತಾನೇ ಇದ್ದಿಲ್ಲ.
ಹಾಂ
ಅವಾಗ ನಿಮ್ಮನ್ನು ಭೇಟಿ ಆದ್ವಿ.
ಹೌದು,
ನೀವು ಬಂದು ಮಾಹಿತಿ ಕೊಟ್ಟಾಗ ಅದು ಸ್ಪ್ರೇ ಕೊಟ್ಟಿರಿ. ಸ್ಪ್ರೇ ಮಾಡಿದಾಗ ಒಂದು ಐದು ದಿನದಲ್ಲಿ ಚಿಗುರು ಮತ್ತೆ ಸ್ಟಾರ್ಟ್ ಆಯಿತು.
ಸ್ಟಾರ್ಟ್ ಆಯಿತು.
ಓ ಇನ್ನು ಹೋಯ್ತು ಅಂದ್ಕೊಂಡಿದ್ವಿ ನಾವು, ಮತ್ತೆ ಗಡ್ಡೆ ಇಡಬೇಕಾಗ್ತತೆ ಅಂದ್ಕೊಂಡಿದ್ವಿ.
ಹಾಂ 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 ಓಕೆ.
ಆದರೆ ಇಷ್ಟೆಲ್ಲ ಬಂತು.
ಏನಂದರೆ ನೀವು ಗಡ್ಡೆ ಇಟ್ಟು ಎಷ್ಟು ತಿಂಗಳ ಮೇಲೆ ಆಯಿತು ಇದೆಲ್ಲ? ಎಷ್ಟು ತಿಂಗಳ ತನಕ ಬಂದಿಲ್ಲ ಮೊಳಕೆ ಇದು?
ಮೂವತ್ತು ದಿವಸದವರೆಗೆ ಬಂದಿಲ್ಲ ಸರ್, ಮೊಳಕೆನೇ ಬಂದಿಲ್ಲ ಸರ್, ಯಾವುದ್ರಲ್ಲೂ ಕಂಡಿಲ್ಲ ಸರ್.
ಮೂವತ್ತು ದಿನದೊಳಗೂ ಮೊಳಕೆನೇ ಬಂದಿಲ್ಲ, ಮೊಳಕೆ ಯಾವುದ್ರಲ್ಲೂ ಕಾಣಲಿಲ್ಲ ಅಲ್ಲ? ಓಕೆ. ಆಮೇಲೆ ಸ್ಪ್ರೇ ಮಾಡಿದೆ ಒಂದು ಮೂರ್ನಾಲ್ಕು ದಿನಕ್ಕೆ ಮೊಳಕೆ ಸ್ಟಾರ್ಟ್ ಆಯಿತು.
ಮೊಳಕೆ ಸ್ಟಾರ್ಟ್ ಆಯ್ತು ಸರ್.
ಓಕೆ. ಈ ಥರ ನಮ್ಮ ಬೇರೆ ಬೇರೆ ಗದ್ದೆಗಳು ಕೂಡ ಮಾಡ್ಕೊಂಡಿದ್ರಿ, ಅಲ್ಲೂ ಕೂಡ ರಿಸಲ್ಟ್ ಜಿ ಪಿ ಹರಿಕ್ರಾಂತಿ ಹೆಂಗದವ?
ಅಲ್ಲಿ ಚೆನ್ನಾಗಿದಾವೆ ಸರ್, ಚೆನ್ನಾಗಿದಾವೆ, ಸುಳಿ ಕಿತ್ತಾ ಇದಾವೆ, ಚೆನ್ನಾಗಿದಾವೆ.
ಚೆನ್ನಾಗದವ. ಈ ಹಾಂ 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 ಆ ಥರ ಉಳಿದಂಥ ನಮ್ಮ ಎಲ್ಲ ರೈತ ಬಾಂಧವರಿಗೆ ಜಿ ಪಿ ಹರಿಕ್ರಾಂತಿಯ ಈ ಪ್ರಾಡಕ್ಟ್ಗಳು ಬಳಸೋಕೆ ಹೇಳ್ತೀರಾ ಸರ್?
ದೊಡ್ಡ ತೋಟಕ್ಕೆ ಕೂಡ ಮಾಡಿದ್ದೀವಿ, ಅದು ಚೆನ್ನಾಗೈತೆ. ಹೇಳ್ತೀವಿ ಸರ್, ಹೇಳ್ತೀವಿ ಸರ್, ಹೇಳಿ.
ಹೇಳ್ತೀರಾ? Okay, thank you sir.
Thank you.
ಈ ಥರ ನನ್ನ ಎಲ್ಲ ಆತ್ಮೀಯ ರೈತ ಬಾಂಧವರೇ, ಇನ್ನೇನು ಅವ್ರ ಗಡ್ಡೆ ಇಷ್ಟೆಲ್ಲ ಖರ್ಚು ಮಾಡಿ ಗಡ್ಡೆ ಇಟ್ಟಿರ್ತಾರೆ, ಮತ್ತು ಇದು ಮೊಳಕೆ ಬಂದಿಲ್ಲ ಅಂತಂದೇಳಿ ತೆಗಿಬೇಕು ಅನ್ನೋ ಒಂದು ನಿರ್ಧಾರಕ್ಕೂ ಬಂದಿರ್ತಾರೆ. ಆ ಸಂದರ್ಭದಲ್ಲಿ ಅವರಿಗೆ ನಮ್ಮ ನಂಬರ್ ಯಾರು ಕೊಟ್ಟರೆ ಗೊತ್ತಿಲ್ಲ ನನಗೆ, ನಂಬರ್ ಕೊಟ್ಟರು, ಸಂಪರ್ಕ ಮಾಡಿದ್ರು ಇವರು. ಆಮೇಲೆ ನಾವೇನು ಸರ್ ಹಾಂ ಹೋಗ್ಬಿಟ್ಟದಂತ ಅಂದ್ಕೊಂಡಿದ್ರಿ. ಆಮೇಲೆ ಸಂಪರ್ಕ ಮಾಡಿ ನಾವೇನು ಸ್ಪ್ರೇ ಕೊಟ್ಟ ಮೇಲೆ ಬಂದು ನೋಡಿದರೆ ಅದೇ ಸ್ಪ್ರೇ ಮಾಡಿದ ಒಂದು ಮೂರ್ನಾಲ್ಕು ದಿನದಲ್ಲೇ ಮೊಳಕೆ ಸ್ಟಾರ್ಟ್ ಆಯಿತು. ಅವಾಗ ರೈತರು ತುಂಬ ಖುಷಿಲಿಂದ ಮತ್ತು ಇದು ಇನ್ನೇನು ನೆಕ್ಸ್ಟ್ ಏನು ಮಾಡ್ತೀರಿ ಎಲ್ಲ ನಿಮ್ಮ ನೀವೇನು ಹೇಳ್ತೀರಿ, ನಿಮ್ಮ ಕಂಪ್ನಿಯ ಪ್ರಾಡಕ್ಟ್ ಬಳಸ್ಕೊಂಡು ನಾವು ಇನ್ನು ಮುಂದೆ ಕೃಷಿ ಮಾಡ್ತೀವಿ ಅಂತೇಳಿ ಈ ತೋಟ ಅಲ್ಲದೆ ಬೇರೆ ಬೇರೆ ತೋಟಗಳು ಕೂಡ ನಮ್ಮ ಜಿ ಪಿ ಹರಿಕ್ರಾಂತಿಯ ಒಂದು ಪ್ರಾಡಕ್ಟ್ಗಳನ್ನ ಕಡಿಮೆ ರೇಟಲ್ಲೇ ಯೂಸ್ ಮಾಡ್ಕೊಂಡು ಒಂದು ಒಳ್ಳೆಯ ರೀತಿಯ ಅವರು ಬೆಳೆನ ಬೆಳೀತಾ ಇದ್ದಾರೆ. ಹೀಗಾಗಿ ಪ್ರತಿಯೊಬ್ಬರು ಕೂಡ ಜಿ ಪಿ ಹರಿಕ್ರಾಂತಿಯಲ್ಲಿ ಒಳ್ಳೆಯ ಬೆಳೆ ಬೆಳಿಬೇಕಂದ ಈ ಹರಿಕ್ರಾಂತಿಯ ಕಂಪ್ನಿಯ ಪ್ರಾಡಕ್ಟ್ಗಳು ಯೂಸ್ ಮಾಡ್ತಾ ಒಂದು ಒಳ್ಳೆಯ ಬೆಳೆ ಬೆಳಿಬೇಕಂತಂದೇಳಿ ಈ ಮೂಲಕ ತಾ ನಾನು ತಮ್ಮೆಲ್ಲರಿಗೂ ಕೂಡ ಕರೆ ಕೊಡ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಸಮಾಪ್ತಿ ಮಾಡ್ತಾಯಿದ್ದೀನಿ. ಜೈ gee pee, ಜೈ ಹರಿಕ್ರಾಂತಿ.